ಸ್ನೇಹಿತರೆ ನಮಸ್ಕಾರ. ಬನ್ನಿ ಒಂದು ರೌಂಡು ವೀರಭದ್ರನಗರ ಸಿಗ್ನಲ್ ಹತ್ರ ಹೋಗಿ ಬರೋಣ. ಯಾಕಂದ್ರೆ ಅಲ್ಲಿ ವೀರಭದ್ರನಗರ ಸರ್ಕಾರದಲ್ಲಿ ಆ ಸರ್ಕಲಲ್ಲಿ ನಮ್ಮ ನಡೆದಾಡುವ ದೇವರು ಶಿವಕುಮಾರ ಸ್ವಾಮೀಜಿಗಳವರ ಒಂದು ಪ್ರತಿಮೆ ಇತ್ತು. ಆ ಪ್ರತಿಮೆಗೆ ಯಾವನೋ ಅಂಡರ್ ಬೇವರ್ಸಿ ನನ್ನ ಮಗ ಅದನ್ನು ವಿಘ್ನಗೊಳಿಸಿದಾನೆ. ಅವನ ಬಗ್ಗೆ ಒಂದು ನಾಲ್ಕು ಮಾತಾಡ್ತೀನಿ. ಮೊದಲು ಆ ಪ್ರತಿಮೆನ ತೋರಿಸ್ತೀನಿ ನೋಡಿ ಯಾವ ಥರ ಮಾಡಿದ್ದಾರೆ, ಇವತ್ತು ಯಾವ ಪರಿಸ್ಥಿತಿ ಇದೆ ಅಂತ. ಇಂಥ ಅಯೋಗ್ಯ ಮಕ್ಕಳಿಂದ ಇವತ್ತು ನಮ್ಮ ಶಾಂತಿಯಿಂದ ಕರ್ನಾಟಕನ ಇವತ್ತು ಹಾಳು ಮಾಡಕ್ಕೆ ಹೊಂಟಿದ್ದಾರೆ ಇಂಥ ಅಯೋಗ್ಯರು. ಅವನಿಗೇನೋ ರಾತ್ರಿ ಕನಸಲ್ಲಿ ಆ ಕ್ರಿಸ್ತ ಬಂದ್ಬಿಟ್ಟು, ಯೇಸು ಬಂದ್ಬಿಟ್ಟು ಆ ಪ್ರತಿಮೆನ ಹೋಗಿ ಹೊಡೆದಾಕು ಅಂತ ಹೇಳಿದ್ನಂತೆ. ಅದಕ್ಕೆ ಅವನು ಹೊಡೆದಾಕ್ಬಿಟ್ನಂತೆ ಅಂಡರ್ ಬೇಬರಿಸಿ ನನ್ನ ಮಗ ಅವನು. ಇಂಥ ಅಯೋಗ್ಯ ಮಕ್ಕಳಿಂದನೇ ಇವತ್ತು ಶಾಂತಿ ಹಾಳಾಗೋಗೋದಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನೋಡ್ಕೊಂಬರೋಣ ಬನ್ನಿ ಒಂದು ರೌಂಡ್ ಹಂಗೆ.
ನೋಡಿ ಸ್ನೇಹಿತರೆ, ಇದೇ ಜಾಗ ಅದು. ಇಲ್ಲಿ ವೀರಭದ್ರನಗರ ಸರ್ಕಲಲ್ಲಿದೆ. ಇದು ಭಾಳ ಒಂದು ಅದ್ಭುತವಾದ ಜಾಗಕ್ಕೆ ಮುಂಚೆ ಇತ್ತು. ಇವತ್ತೆಲ್ಲ ಅಲ್ಲಿ ಮೇಲ್ಸೇತುವೆ ಕಟ್ಟಬೇಕಾದ್ರೆ ಇದೆಲ್ಲ ಕುಲಿಗೆಟ್ಟು ಹೋಗಿದೆ. ನೋಡಿ, ಎದುರುಗಡೆ ಬಾರ್ ಇದೆ, ಬಾರ್ ಇದೆ ಈ ಕಡೆ, ಮತ್ತೆ ಮಟನ್ ಚಿಕನ್ ಹೋಟ್ಲ್ ಇದೆ. ಅದರಿಂದ ದಯವಿಟ್ಟು ಇದು ಯೋಗ್ಯವಾದ ಸ್ಥಳ ಅಲ್ಲ. ಯಾಕಂದ್ರೆ ಅಲ್ಲಿ ಕುಡಿದು ಬಿಟ್ಟು ಬಂದು ಎಲ್ಲ ಅಲ್ಲಿ ಹುಚ್ಚ ಒಯ್ಯೋದು, ಅಲ್ಲಿ ಉಗಿಯೋದು ಈ ಥರ ಮಾಡ್ತಾರೆ. ಅವರಿಗೆ ಇದು ಜಾಗ ಒಳ್ಳೇದಲ್ಲ, ಅವರಿಗೆ ಈ ಜಾಗ ಇದು ಯೋಗ್ಯ ಅಲ್ಲ. ಯೋಗ್ಯವಲ್ಲದ ಜಾಗದಲ್ಲಿ ನಮ್ಮ ನಡೆದಾಡುವ ದೇವರು ಶಿವಕುಮಾರ ಸ್ವಾಮೀಜಿಗಳನ್ನು ಕುಂದಿರಿಸಿದ್ರಿ. ಇದು ಕುಂದಿರ್ಸೋದಕ್ಕೂ ಈ ಜಾಗ ಒಳ್ಳೇದಲ್ಲ, ಇದು ಯೋಗ್ಯ ಅಲ್ಲ ಅಂತಂದು ಹೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಇದನ್ನು ಮುಂದೆ ಅಲ್ಲಿ ಇಡಕ್ಕೆ ಹೋಗಬೇಡಿ, ಬೇರೆ ಕಡೆ ಒಳ್ಳೆ ಜಾಗದಲ್ಲಿ ಇಡಿ ಅಂತ ನಾನು ಈ ಮುಖಾಂತರ ಕೇಳ್ಕೊಂತ.
ಸ್ನೇಹಿತರೆ ನೋಡಿದ್ರಲ್ಲ ಹೆಂಗಿದೆ, ಯಾವ ಥರ ಇದೆ, ಕಟ್ಟಿದೆ ನೋಡಿ. ನಾನು ನಾನು ಹೇಳಕ್ಕೆ ಏನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಜಾಗದಲ್ಲಿ ಏನು ಈ ಜಾಗ ಇವರಿಗೆ, ಆ ಶಿವಕುಮಾರ ಸ್ವಾಮೀಜಿ ಅವರಿಗೆ ಈ ಜಾಗ ಯೋಗ್ಯವಲ್ಲ. ಯಾಕಂದರೆ ಅವರಿಗೆ ಆಗಿ ನಾವು ನಡೆದಾಡುವ ದೇವರು, ಅನ್ನ ಹಾಕಿದ ದೇವರು, ವಿದ್ಯೆ ಕಲಿಸಿದ ದೇವರು, ವಸತಿ ಕೊಟ್ಟ ದೇವರು, ಲಕ್ಷಾಂತರ ಜನಕ್ಕೆ ವಿದ್ಯೆ ಕೊಟ್ಟಿದ್ದಾರೆ, ಲಕ್ಷಾಂತರ ಜನಕ್ಕೆ ವಸತಿ ಕೊಟ್ಟಿದ್ದಾರೆ, ಲಕ್ಷಾಂತರ ಜನ ಪ್ರತಿದಿನ ಇನ್ನ ಊಟ ಮಾಡ್ತಾ ಇದ್ದಾರೆ ಅಲ್ಲಿ. ಅಂತ ಅದ್ಭುತವಾದ ನಡೆದಾಡುವ ದೇವರನ್ನ ಅಂಥ ಜಾಗದಲ್ಲಿ ಕೂರಿಸಬಾರ್ದು ಅಂತ ನನ್ನ ಅನಿಸಿಕೆ ಇದು. ಯಾಕಂದ್ರೆ ಅಲ್ಲಿ ಎದುರುಗಡೆ ಬಾರ್ ಇದೆ, ಎದುರುಗಡೆ ಬಾರ್ ಇದೆ, ಮಟನ್ ಅಂಗಡಿ ಇದೆ, ಅಲ್ಲಿ ಮಟನ್ ಹೋಟ್ಲ್ ಇದೆ, ಎಲ್ಲ ಇದೆ. ಆದರೆ ಅಲ್ಲೆಲ್ಲ ಅಲ್ಲೇ ಉಗೀತಾರೆ, ಅಲ್ಲೇ ಚ ಮಾಡ್ತಾರೆ, ಹುಚ್ಚ ಒಯ್ತಾರೆ, ಎಲ್ಲ ಗಲೀಜು ಮಾಡ್ತಾರೆ. ಆದರೆ ಇಂಥ ಜಾಗದಲ್ಲಿ ನಮ್ಮ ಸಿದ್ಧಗಂಗಾ ಶಿವಕುಮಾರ ಸ್ವಾಮೀಜಿಗಳಿಗೆ ಅದು ಯೋಗ್ಯವಲ್ಲ ಅಂತ ಇದು ನನ್ನ ಅನಿಸಿಕೆ. ದಯವಿಟ್ಟು ಯಾರದೇ ಪ್ರತಿಮೆ ಆಗಲಿ ಇಂಥ ಜಾಗದಲ್ಲಿ ಕೂರಿಸ್ಬಾರ್ದು. ಯಾಕಂದ್ರೆ ಅದು ಅವಶ್ಯಕತೆ ಅಲ್ಲ. ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಅದ್ಭುತವಾದ ಒಂದು ಸ್ಥಾನ ಇದೆ ಅವರಿಗೆ. ನಿಜವಾಗ್ಲೂ ಅದನ್ನು ನಾವು ಕಾಪಾಡ್ಕೊಂಡು ಕಾಪಾಡ್ಕೊಂಡು ಹೋಗ್ಬೇಕಾಗಿದೆ. ಇಂಥ ಅಯೋಗ್ಯನ ಮಕ್ಕಳು, ಇವನಿಗೇನೋ ರಾತ್ರಿ ಯೇಸು ಏನೋ ಬಂದ್ಬಿಟ್ಟು ಆ ಶಿವಕುಮಾರ ಸ್ವಾಮೀಜಿ ಪ್ರತಿಮೆ ಹೊಡಿ ಅಂತ ಹೇಳಿದ್ರಂತೆ, ಅದಕ್ಕೆ ಇವನು ಬಂದ್ಬಿಟ್ಟು ಹೊಡೆದ್ಬಿಟ್ನಂತೆ ಹಂಗಂತ ಹೇಳ್ಕ ಕೊಟ್ಟವನೆ. ಇವನ ಹೆಸರು ರಾಜ್ ಶಿವ್ ಅಂತ. ಇವನು ಕನ್ವರ್ಟ್ ಆಗೋನಂತ ಇವನು. ಇವತ್ತು ನೋಡಿ ನಮ್ಮ ಕರ್ನಾಟಕದಲ್ಲಿ ಕೆಲವರೆಲ್ಲ ಕನ್ವರ್ಟ್ ಆಗಿದ್ದಾರೆ. ಇವ್ರು ಕನ್ವರ್ಟ್ ಆಗಿ ಮೊದಲೆಲ್ಲ ಇಲ್ಲಿ ಅನ್ನ ತಿಂದು ಇಲ್ಲೆಲ್ಲ ಪೂಜೆ ಮಾಡಿ ಇಲ್ಲೆಲ್ಲ ಅನುಭವಿಸಿ ಈಗ ಕನ್ವರ್ಟ್ ಆಗಿರೋರು ನಮ್ಮ ದೇವರುಗಳ ಬಗ್ಗೆ ಇಲ್ಲದ ಸಲ್ಲದ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ನಮ್ಮ ದೇವರುಗಳ ಬಗ್ಗೆ ಕೆಟ್ಟ ಕೆಟ್ಟದಾಗೆಲ್ಲ ಪ್ರಚಾರ ಮಾಡ್ತಾ ಇದ್ದಾರೆ. ಆದರೆ ನಾವು ದೇವ ನಿಮಗೆ ಇಷ್ಟ ಇದ್ದರೆ ದೇವ್ರ ಪೂಜೆ ಮಾಡಿ, ಇಲ್ವಾ ಸುಮ್ಮನೆ ಎಲ್ಲ ಮುಚ್ಕೊಂಡು ನಿಮ್ಮ ನಿಮ್ಮ ಮನೇಲಿರಿ. ನೀವು ಕನ್ವರ್ಟ್ ಆದಮೇಲೆ ನಮ್ಮ ದೇವ್ರ ಬಗ್ಗೆ ಯಾಕೆ ಮಾತಾಡ್ತಾ ಇದ್ರಿ? ನಮ್ಮ ಜನರುಗಳು ನಾವುಗಳು ಯಾವತ್ತಾದ್ರೂ ಬ ಯಾವತ್ತಾದ್ರೂ ನಾವು ಯೇಸು ಕ್ರಿಸ್ತನ ಬಗ್ಗೆ ಆಗಿರ್ಬೋದು, ಇನ್ನು ನಿಮ್ಮ ಬಗ್ಗೆ ಆಗಿರ್ಬೋದು, ನಾವೇನಾರ ಮಾತಾಡಿದೀವಾ? ಏನು ಮಾತಾಡಿಲ್ವಲ್ಲ. ಯಾಕೆ ನೀವು ಈ ಥರ ಮಣ್ಣು ತಿನ್ನೋ ಕೆಲಸ ಮಾಡ್ತಾ ಇದ್ರಿ? ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ಇನ್ನು ಕೆಲವು ಕಲೆ ಎಲ್ಲ
ನಮ್ಮ ದೇವರುಗಳ ಬಗ್ಗೆ ಕಿಂಡಲ್ ಮಾಡ್ತಾ ಇದ್ದಾರೆ, ದೇವರುಗಳ ಬಗ್ಗೆ ಅವಮಾನ ಮಾಡ್ತಾ ಇದ್ದಾರೆ. ಇದನ್ನು ನೀವು ಮಾಡ್ತಾ ಇರೋದು ಸರಿ ಇಲ್ಲ. ಇದು ನೀವು ಮಾಡ್ತಿರೋದು ನಿಮ್ಗೆ ಯೋಗ್ಯತೆ ಅಲ್ಲ, ಇದು ನಿಮಗೆ ಇದು ಗೌರವ ಇಲ್ಲ. ಇದು ನಿಜವಾಗ್ಲೂ ನೀವು ಯೇಸುನ ಭಕ್ತರಾಗಿದ್ರೆ ಇನ್ನೊಂದ ಧರ್ಮದವರನ್ನ, ಇನ್ನೊಂದ ಜಾತಿಯವರನ್ನ, ಇನ್ನೊಂದ ದೇವರನ್ನ ಈತಾಗಿ ಕೀಳಾಗಿ ನೋಡಬೇಡಿ. ಯಾಕಂದ್ರೆ ಅವ್ರು ಯಾರು ಕೂಡ ಕೀಳಾಗಿ ನೋಡಿಲ್ಲ, ಅವ್ರು ಕೀಳಾಗಿ ನೋಡಿಲ್ಲ ಯಾವತ್ತೂ. ಇವತ್ತು ನಿಮ್ಮ ಥರ ನಾವು ದೇವಸ್ಥಾನದಲ್ಲಿ ಆಗಿರೋದ್ರಿಂದ ಹುಚ್ಚು ಬಂದ್ರದ ಹುಚ್ಚರು ಥರ ಆಡ್ತಾ ಇಲ್ಲ ನಾವು. ಅದೇನೋ ಮುಟ್ಟಿದ ತಕ್ಷಣ ಒಳ್ಳೆ ಹುಚ್ಚರು ಥರ ಕುಣಿದಾಡ್ತಾ ಇದ್ರು ನೀವೆಲ್ಲ, ಕನ್ವರ್ಟ್ ಆಗಿರೋರು ನೀವೆಲ್ಲ. ಒರಿಜಿನಲ್ ಕ್ರಿಸ್ತಾನುಗಳು ಯಾರು ಈ ಥರ ಮಾಡ್ತಾ ಇಲ್ಲ. ನೀವು ಕನ್ವರ್ಟ್ ಆಗಿರೋರು, ಕನ್ವರ್ಟ್ ಆಗಿರೋ ಅಯೋಗ್ಯರು ಕೆಲವರು ಈ ಥರ ಮಣ್ಣು ತಿನ್ನೋ ಕೆಲಸ ಮಾಡ್ತಾ ಇದ್ದೀರಾ. ಇದೆಲ್ಲ ನಿಮಗೆ ಒಳ್ಳೇದಲ್ಲ, ಇದೆಲ್ಲ ನಿಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೇದಲ್ಲ. ಇದು ದೇವರನ್ನೇ ಹೇಳ್ತಾ ಇದ್ದೀನಿ, ನಮ್ಮ ಶಿವಕುಮಾರ ಸ್ವಾಮಿ ತಂಟೆಗೆ ಬಂದರೆ ನಾವು ಮಾತ್ರ ಸುಮ್ಮನೆ ಬಿಡೋ ಮಕ್ಕಳಲ್ಲ. ಯಾಕಂದರೆ ನಾವು ಆ ಮಠದಲ್ಲಿ ಅನ್ನ ತಿಂದಿದ್ದೀವಿ. ಎಷ್ಟೋ ಜನ ಬಡವ್ರ ಮಕ್ಕಳು ಯಾವುದೇ ಜಾತಿ ಧರ್ಮ ನೋಡದೆ ಅವ್ರಿಗೆ ವಿದ್ಯೆ ಕಲಿಸಿದ್ದಾರೆ, ಅವ್ರಿಗೆ ಊಟ ಕೊಟ್ಟಿದ್ದಾರೆ, ಅವ್ರಿಗೆ ವಸತಿ ಕೊಟ್ಟಿದ್ದಾರೆ. ಅಂಥ ಅದ್ಭುತವಾದ ಶಿವಕುಮಾರ ಸ್ವಾಮೀಜಿಗಳು ನಮ್ಮ ಕರ್ನಾಟಕದ ಹುಟ್ಟಿರೋದಕ್ಕೆ ನಾವು ಪುಣ್ಯ ಮಾಡಿರಬೇಕು. ಅವರು ಹುಟ್ಟಿರೋ ಜಾಗದಲ್ಲಿ ನಾವು ಹುಟ್ಟಿರೋಕೆ ಕೂಡ ಪುಣ್ಯ ಮಾಡಿರಬೇಕು. ದಯವಿಟ್ಟು ಇವ್ರ ಮೇಲೆ ಅಭಿಮಾನ ಭಕ್ತಿ ಇದೆ, ತುಂಬ ಜನಕ್ಕಿದೆ. ಆದರೆ ನೀವು ಎಷ್ಟೇ ಅಭಿಮಾನ ಇದ್ರೂ ಎಷ್ಟೇ ಭಕ್ತಿ ಇದ್ರೂ ಕೂಡ ಇಂಥ ಜಾಗದಲ್ಲಿ ಇಂಥ ಜಾಗಗಳಲ್ಲಿ ಎಲ್ಲೇ ಸರ್ಕಲ್ಗಳಾಗಿರ್ಬೋದು, ಯಾವುದೇ ಆಗಿರ್ಬೋದು, ಇಂಥ ಜಾಗಗಳಲ್ಲಿ ದಯವಿಟ್ಟು ಅವರ ಪ್ರತಿಮೆ ಇಟ್ಟು ಅವಮಾನ ಮಾಡೋಕೆ ಹೋಗಬೇಡಿ ದಯವಿಟ್ಟು. ಯಾಕಂದ್ರೆ ಇದು ಅವಶ್ಯಕತೆ ಇಲ್ಲ. ಇಂಥ ಪ್ರತಿಮೆಗಳು ಇಂತಿಂಥ ಜಾಗದಲ್ಲಿ ಬೇಕಾಗಿಲ್ಲ. ಅವ್ರಿಗೆ ಗೌರವ ಸಲ್ಸಂಗಿದ್ರೆ, ನಿಜವಾಗ್ಲೂ ನಿಮಗೆ ಭಕ್ತಿನೇ ಇದ್ದರೆ ಈ ಥರ ಸರ್ಕಲ್ಗಳಲ್ಲಿ ಎಲ್ಲೆಲ್ಲೋ ಸೈಡಲ್ಲಿ ಇಟ್ಬಿಟ್ಟು ನೀವು ದೇವರನ್ನ ಈ ಥರ ಮಾಡೋಕೆ ಹೋಗ್ಬೇಡಿ. ಎಲ್ಲರಿಗೂ ಒಳ್ಳೇದಾಗಲಿ, ನಮಸ್ಕಾರ. ದಯವಿಟ್ಟು ಇಂಥ ಅಯೋಗ್ಯರಿಗೆ ತಕ್ಕ ಪಾಠ ಕಲಿಸ್ಬೇಕಾಗಿದೆ. ನಾವು ಸುಮ್ಮನೆ ಕುಂತ್ಕೊಂಡ್ರೆ ಇನ್ನೂ ಈ ಥರ ಕೆಣಕಿ ಕೆಣಕಿ ಇದನ್ನು ಮಾಡ್ತಾ ಇದ್ದಾರೆ. ನೀವು ಕನ್ವರ್ಟ್ ಆದಮೇಲೆ, ನೀವು ಬೇರೆ ಧರ್ಮಕ್ಕೆ ಹೋದ್ಮೇಲೆ ಬೇರೆ ಧರ್ಮದ ಬಗ್ಗೆ ಕೀಳಾಗಿ ನೋಡೋದು, ಕೀಳಾಗಿ ಮಾತಾಡೋದೆಲ್ಲ ಮಾತಾಡೋದು ಅವಶ್ಯಕತೆ ಇಲ್ಲ, ಅದು ಬೇಕಾಗಿಲ್ಲ. ಯಾಕಂದರೆ ನೀವು ಇಲ್ಲಿ ಶಾಂತಿ ಸಿಗಲಿಲ್ಲ ಅಂತ ಶಾಂತಿ ಸಿಗಬೇಕಂತ ಅಲ್ಲಿಗೆ ಹೋಗಿದ್ರಿ. ಆದರೆ ನೀವು ಅಲ್ಲಿ ಹೋಗಿ ಮಣ್ಣು ತಿನ್ನೋ ಕೆಲಸ ಮಾಡಿದ್ರೆ ನೀವು ಅಲ್ಲಿ ಹೋಗಿರೋದು ವೇಸ್ಟು. ಯಾಕಂದ್ರೆ ಅಲ್ಲಿ ಹೋದ್ಮೇಲೆ ಅಲ್ಲಿ ಸಿಸ್ಟಮೆಟಿಕ್ ಏನಿರುತ್ತೋ ಅದನ್ನು ಕಾಪಾಡಿ. ನೀವು ಎಲ್ಲಿಗೆ ಹೋದ್ರೆ ಅನ್ನ ತಿನ್ನಲೇಬೇಕು, ಏನು ಸಗಣಿ ತಿನ್ನೋಕ್ಕಾಗಲ್ಲ, ಗೊತ್ತಾಯ್ತಾ? ಎಲ್ಲೋ ಇಲ್ಲಿದ್ರು ಅಷ್ಟೇ ಅನ್ನ ತಿನ್ನಬೇಕು, ಅಲ್ಲಿದ್ರು ಅನ್ನ ತಿನ್ನಬೇಕು. ಏನು ಅಲ್ಲಿ ನೀವು ಹೋಗ್ಬಿಟ್ಟು ಏನು ಭಯಂಕರ ಏನು ಮೇಲಿಂದ ನಿಮಗೇನು ಸು ಸುರಿಯಲ್ಲ. ಅಲ್ಲಿ ಹೋಗಿ ಕೆಲಸ ಮಾಡಬೇಕು, ಅಲ್ಲಿ ಹೋಗಿ ಅನ್ನ ತಿನ್ನಬೇಕು, ಅಲ್ಲಿ ಕೂಡ ಕೈಯಲ್ಲೇ ಬಾಯಲ್ಲೇ ತಿನ್ನಬೇಕು. ಎಲ್ಲ ಒಂದೇ, ನಾವು ಮನುಷ್ಯರು ಅಷ್ಟೇ. ಈ ಜಾತಿ ಧರ್ಮಗಳನ್ನು ಮಾಡ್ಕೊಂಡಿರೋದು ಮನುಷ್ಯರುಗಳು, ಗೊತ್ತಾಯ್ತಾ? ಅರ್ಥ ಮಾಡ್ಕೊಳ್ಳಿ. ಈ ಥರ ಎಲ್ಲ ಎಲ್ಲರಿಗೂ ಒಂದೇ, ಒಬ್ಬನೇ ಸೂರ್ಯ ಇರೋದು, ಒಬ್ಬನೇ ಚಂದ ಇರೋದು, ಒಂದೇ ಒಂದೇ ಭೂಮಿ ಇರೋದು, ಗೊತ್ತಾಯ್ತಾ? ಇನ್ನೇ ನೀವೆಲ್ಲ ಪುಟ್ಕೋಸಿ ಕನ್ವರ್ಟ್ ಆಗಿಬಿಟ್ಟು ಈ ಥರ ಮಾಡು ಅಂತ ಹೇಳೋರಾ? ಕನ್ವರ್ಟ್ ಆಗಿರೋರಿಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ನಮ್ಮ ದೇವರು ಇಷ್ಟ ಇಲ್ಲ ಅಂತ ಇಲ್ಲಿ ಜಾಸ್ತಿ ಖರ್ಚು ಅಂತ ಇವತ್ತು ಕೆಲವರು ನೀವು ಅವಿವೇಕಿಗಳು ಹೋಗಿ ಅಲ್ಲಿ ಸೇರ್ಕೊಂಡಿದ್ರಿ, ಸೇರ್ಕೊಳ್ಳಿ, ಬೇಡ ಅನ್ನಲ್ಲ, ನಿಮ್ಮಿಷ್ಟ ಅದು. ನೀವು ಎಲ್ಲಿಗೆ ಬೇಕಾದ್ರೆ ಹೋಗಿ ಸೇರ್ಕೊಳ್ಳಿ, ಯಾರಿಗೆ ಬೇಕಾದ್ರೆ ಹೋಗಿ ಸೇರ್ಕೊಳ್ಳಿ. ಇಂಥ ಮಣ್ಣು ತಿನ್ನೋ ಕೆಲಸ ಯಾಕೆ ಮಾಡ್ತೀರಿ? ಇಲ್ಲಿ ಇಷ್ಟ ಇಲ್ಲ ತಾನೇ ಅಲ್ಲಿಗೆ ಹೋಗಿದ್ರು ತಾನೇ, ಹೋಗಿ ಯಾರು ಬೇಡಂದ್ರು? ನಮಗೆ ನಮ್ಮ ದೇವ್ರನ್ನ ಪೂಜೆ ಮಾಡ್ತೀವಿ, ನಮ್ಮ ದೇವ್ರುಗಳು ನಮ್ಗೆ ಇಷ್ಟ ರೀ. ನೀವು ಯಾರು ಅದನ್ನು ಬೇಡ ಅಂತ ಹೇಳಕ್ಕೆ? ನಿಮ್ಮನ್ನ ನಾವೇನಾರ ಬೇಡ ಅಂತ ಹೇಳಿದಿವಾ? ನೀವೆಲ್ಲ ಚರ್ಚಲ್ಲಿ ಕುಣಿದಾಡ್ತೀರಿಯಪ್ಪ, ತಕ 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 ಒಳ್ಳೆ ಪಿಡಿಸ್ ರೋಗ ಬಂದಿರೋದು ಹಂಗೆ ಆಡ್ತಾ ಇದ್ದೀರಿ. ನಾವು ಬೇಡ ಅಂತ ಹೇಳಿದಿವ? ಇನ್ನೂ ರೋಗ ಬಂದಿರೋ ಥರ ಆಡಿ, ಇನ್ನೂ ಕುಣ್ದಾಡಿ, ಯಾರು ಬೇಡ ಅಂದ್ರು? ಈ ಥರ ಇಂಥ ಮಣ್ಣು ತಿನ್ನೋ ಕೆಲಸ ಮಾಡಕ್ಕೆ ಹೋಗ್ಬೇಡಿ.
ಇದು ನಿಜವಾಗ್ಲೂ ಯಾರಿಗೂ ಒಳ್ಳೇದಲ್ಲ, ನಿಮಗೂ ಒಳ್ಳೇದಲ್ಲ, ನಮಗೂ ಒಳ್ಳೇದಲ್ಲ. ನಾವೆಲ್ಲ ಒಂದೇ, ನಾವೆಲ್ಲ ಚೆನ್ನಾಗಿರ್ಬೇಕು ಅಂತ ನಾವು ಶಾಂತಿ ಬಯಸ್ತಾ ಇದೀವಿ. ನಮ್ಮ ದೇವರುಗಳು ಕನಸಲ್ಲಿ ಬಂದು, ನಮ್ಮ ದೇವರುಗಳು ಕನಸಲ್ಲಿ ಬಂದು ನಮಗೆ ಏನು ಹೇಳ್ತಾವೆ ಗೊತ್ತಾ? ನಾಲ್ಕು ಜನಕ್ಕೆ ಅನ್ನದಾನ ಮಾಡಿ, ನಾಲ್ಕು ಜನಕ್ಕೆ ಅನ್ನದಾನ ಮಾಡಿ, ನಾಲ್ಕು ಜನಕ್ಕೆ ಒಳ್ಳೆ ಕೆಲಸ ಮಾಡಿ, ಈ ಥರ ಹೇಳ್ತಾ ಇದ್ದಾವೆ. ನಾಲ್ಕು ಜನಕ್ಕೆ ವಿದ್ಯೆ ಕಲಿಸಿ, ಈ ಥರ ನೀವು ಆ ಪ್ರತಿಮೆ ಹೊಡೆದಾಕಿ, ಈ ಪ್ರತಿಮೆ ಹೊಡೆದಾಕಿ ಅಂತ ನಮ್ಮ ದೇವರುಗಳು ಹೇಳಲ್ಲ, ನಮ್ಮ ಸ್ವಾಮೀಜಿಗಳು ಹೇಳಲ್ಲ. ಗೊತ್ತಾಯ್ತಾ? ಇಡೀ ಭಾರತದಲ್ಲಿ ರಾಜಕಾರಣಿಗಳು ಮಾಡದೇ ಇರೋ ಕೆಲಸನ, ಮುಖ್ಯಮಂತ್ರಿಗಳು ಮಾಡದೇ ಇರೋ ಕೆಲಸನ, ಪ್ರಧಾನಮಂತ್ರಿಗಳು ಮಾಡದೇ ಇರೋ ಕೆಲಸನ ನಮ್ಮ ಡಾಕ್ಟರ್ ನಡೆದಾಡುವ ದೇವರು ಶಿವಕುಮಾರ ಸ್ವಾಮೀಜಿಗಳು ಮಾಡಿದ್ದಾರೆ. ಯಾರ ಕೈಲೂ ಮಾಡೋಕ್ಕೂ ಆಗೋದಿಲ್ಲ, ಮಾಡೋದು ಇಲ್ಲ, ಮಾಡೋಕ್ಕೂ ಆಗೋದಿಲ್ಲ. ಹಿಂದೇನು ಮಾಡಿಲ್ಲ, ಮುಂದೇನು ಮಾಡೋಕೆ ಆಗೋದಿಲ್ಲ ಅಂತ ಅದ್ಭುತವಾದ ಕೆಲಸ ಮಾಡಿದ್ದಾರೆ. ಅವ್ರನ್ನ ನಾವು ನಡೆದಾಡುವ ದೇವರು ಅಂತ ಹೇಳ್ತಾ ಇದೀವಿ. ಯಾರನ್ನು ವಿಶ್ವಗುರು ಬಸವಣ್ಣನವ್ರನ್ನೇ ನಡೆದಾಡುವ ದೇವರು ಅಂತ ಹೇಳಿಲ್ಲ, ಯಾವ್ದೋ ಪ್ರಧಾನಮಂತ್ರಿಗಳು ಮುಖ್ಯಮಂತ್ರಿಗಳು ಈ ಥರ ಹೇಳಿಲ್ಲ. ಅಂಥದ್ರಲ್ಲಿ ನಾವು ನಮ್ಮ ಶಿವಕುಮಾರ ಸ್ವಾಮೀಜಿಯವರನ್ನು ನಡೆದಾಡುವ ದೇವರು ಅಂತ ಹೇಳ್ತಾ ಇದೀವಿ. ಅಯೋಗ್ಯ ನನ್ನ ಮಕ್ಕಳ, ಅಂಡರ್ ಬೇಬರ್ಸಿ ನನ್ನ ಮಕ್ಕಳ, ಇದೇ ಫಸ್ಟು ಇದೇ ಲಾಸ್ಟು. ಇಂಥ ಮಣ್ಣು ತಿನ್ನೋ ಕೆಲಸ ಮಾಡೋಕೆ ಹೋಗಬೇಡಿ. ಎಚ್ಚರಿಕೆ ಮಾಡಿದರೆ ನಿಮ್ಮ ಕೈಗೆಲ್ಲ ಹುಳ ಬಿದ್ದು ಸಟ್ಕೊಂಡು ಹೋಯ್ತವೆ, ನೀವೆಲ್ಲ ನೆಗೆದು ಬಿದ್ದು ನೆಲ್ಲಿಕಾಯಿ ಹೋಗ್ತೀರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಈ ಥರ ಪ್ರತಿಮೆಗಳನ್ನು ನಮ್ಮವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಥರ ಪ್ರತಿಮೆಗಳನ್ನು ಎಲ್ಲಿ ಬೇಕಲ್ಲೇ ಬೀದಿ ಬೀದಿಲಿ ಇಡಕ್ಕೆ ಹೋಗಬೇಡಿ, ಅದು ಒಳ್ಳೇದಲ್ಲ, ಅವರಿಗೆ ಅದು ಯೋಗ್ಯವಾದ ಸ್ಥಳನೂ ಅಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ. ಜೈ ಶಿವಕುಮಾರ ಸ್ವಾಮೀಜಿ ಆಯಿ ನಮಃ. ನಮಸ್ಕಾರ.